ರಮೇಶ, ಎಲ್ಲಿ ಎಲ್ಲಿದ್ದೆಪ್ಪ ನೀನು ಮೊದಲು?
ಹ್ಞೂ ಮೊದಲು ಪಟ್ನಾ ಬಿಹಾರ್ ರಾಜಧಾನಿ.
ಹಾಂ, ಅಲ್ಲಿ ಏನು ಮಾಡ್ತಿದ್ದೆ?
ಅಲ್ಲಿ ಡಾಂಬರ್ ಮಿಷನ್ ನಡೆಸ್ತಿದ್ದೆ.
ಹಾಂ, ಡಾಂಬರ್ ಮಷಿನ್ನ.
ಮ
ಆಮೇಲೆ ಮತ್ತೆ ಮತ್ತೆ ಎಲ್ಲಿಗೆ ಬಂದು?
Kashi.
Kashi.
ಹ್ಞೂ
Kashi ಗೆ ಬಂದು ಎಷ್ಟು ದಿವಸ ಆಯಿತು?
ಎಂಟು ದಿವ್ಸ.
ಎಂಟು ದಿವಸ. ಎಂಟು ದಿವಸ ಅಂದ್ರೆ ಅಲ್ಲಿ ಏನು ಮಾಡ್ತಿದ್ದೆ?
ಅಲ್ಲಿ ತಿರ್ಗಾಡ್ತಿದ್ದೀನಿ, ಅನ್ನಪೂರ್ಣ ಊಟ ಮಾಡ್ತಿದ್ದೆ,
ಹಾಂ.
ಆಶ್ರಮ ಮಕ್ಕೋತಿದ್ದೆ.
ಹ್ಞೂ ಹ್ಞೂ
ಹಂಗೆ
ಹಾಂ, ಮತ್ತು ಊರು ನೆನಪಾಗಲಿಲ್ಲ ನಿನಗೆ?
ನೆನಪಾಕಿತ್ತ ಗಾಡಿ ಮ್ಯಾಗ ಎರಡು ದಿವಸ ಕೂತು ಟಿಕೆಟ್ ಮಾಡಿಸಿ ನಾ ಇಳಿದು ಹೊಳ್ಳಿ ಬರ್ತಿದ್ದೆ.
ಹಾಂ ಹಾಂ ಹಾಂ
ದಿಮಾಕ್
ಸರಿಯಾಗಿ ಕೆಲಸ ಮಾಡಲಿಲ್ಲ, ತಲೆ ಕೆಲಸ ಮಾಡಲಿಲ್ಲ.
ತಲೆ ಕೆಲಸ ಮಾಡಾಕತ್ತಿದ್ದಿಲ್ಲ.
ಹಾಂ ಹಾಂ
ಬೇರೆ ಟಿಕೆಟ ನಾನು ರೊಕ್ಕ ವಾಪಸ್ ತೊಗೊಂಡು ಹೊಳ್ಳಿ ಬರ್ತಿದ್ದೆ.
ಹಾಂ ಹಾಂ Kashi ಗೆ ಬಂದೆ.
ಹ್ಞೂ
Kashi ಗೆ ಬಂದು ಕಾ ನೀ Kashi ಗೆ ಬಂದ್ರು ನಿನಗೆ ಬಳುತಿ ನೆನಪಾಗಲಿಲ್ಲನ?
ನೆನಪಾಕಿತ್ತು ನನಗೆ.
ಹಾಂ, ಮತ್ತೆ ಯಾಕೆ ಬರಲಿಲ್ಲ?
ವೈ ಟೆನ್ಷನ್ ಶ್ಯಾಮ್ ರತೈತೆ ಗಾಡಿ.
ಟೆನ್ಷನ್ ಅಂದ್ರೆ ಎಲ್ಲರಿಗೆ ಟೆನ್ಷನ್ ಇದ್ದೇ ಇರತ್ತೆ.
ನಮ್ಮ ಸಂಗವ ಹೊಡಿತಿದ್ದ, ಮಾಡ್ತಿದ್ದ,
ಹಾಂ ಹಾಂ ಹೊಡಿತಾನ ಅಂತೇಳಿ ಬಳುತಿಗೆ ಬಂದಿಲ್ಲ ನೀನು. ಹ್ಞೂ ಹ್ಞೂ ಹ್ಞೂ
ಹೊಡಿತಿದ್ನಲ್ಲ, ಎಷ್ಟು ಹೊಡೆದ ನನಗೆ ಗೊತ್ತೈತಿ.
ಹಾಂ ಹಾಂ ಗೊತ್ತೈತೆ. ಈಗ ಬಳುತಿ ಅವರು ನಿನಗೆ ಯಾರೂ ಸಿಕ್ಕಿಲ್ಲ ಅಲ್ಲಿ Kashi ಯಾಗ?
ಹ್ಞೂ ಇಲ್ಲ,
ಹಾಂ, ಮತ್ತೀಗ ನಿನ್ನೆ ಯಾರು ಕರ್ಕೊಂಬಂದ್ರು ಈಗ?
ನನಗೆ ಗೋಡಪ್ಪ ಸಿಕ್ಕಾನ.
ಮಲ್ಲಿಕಾರ್ಜುನ್ ಬಾಬುಗೌಡ ಪಾಟೀಲ್.
ಹ್ಞೂ ಮಲ್ಲಿಕಾರ್ಜುನ್ ಗೌಡ ಪಾಟೀಲ್ ಸಿಕ್ಕಾನ.
ಹಾಂ. ಹ್ಞೂ
ಚಿನ್ನಪ್ಪ ಅದೇ ಹೋಗ್ಬಿಟ್ನಿ.
ಹಾಂ
ಗುರ್ತ ಹಿಡ್ದನ.
ಹಾಂ
ನಾನು ನಮ್ಮ ಊರಿನ ಗುರ್ತ ಹಿಡ್ಯಾಕ ಥೋಡ
ಹ್ಞೂ ಹೆಂಗೆ ಗುರ್ತ ಹಿಡ್ದೆ ಅವ್ರನ್ನ?
ಸಮಯ ಥೋಡ.
ಅವ್ರನ್ನ ಹೆಂಗೆ ಗುರ್ತ ಹಿಡ್ದೆ ನೀನು? ಅವ್ರು ನೋಡಿದ್ರು ಫಸ್ಟ್ ನೀನು ಅವ್ರು ನೋಡಿದೆವು, ಅವ್ರು ನಿನ್ನ ನೋಡಿದ್ರು?
ನೀನು ನೋಡಿ ನಾನು ನೋಡಿ ಒಂದು ಸ್ವಲ್ಪ ನೀ ಅಲ್ಲಿಂದ ಹೋ ಹೊಂಟಿದ್ದಿ.
ಹಾಂ ಹ್ಞೂ
ನೀ ಅಂದೆ, ಏನು ಚೌಧರಿ ರಮ್ಯಾ ಹೌದಾ ಅಲ್ಲ ಅಂದೆ.
ಹಾಂ ಹ್ಞೂ
ಅದು ಏನಂದ್ರೆ ಹೌದು.
ಹ್ಞೂ
ಹೇಗೋ ಈಗ ಯಾರು ಅಂದು, ನೀ ಅಂದು, ನೀ ಯಾವ್ರು ಅಂದು, ನಾ ಅಂದೆ ಕೋಲಾರ.
ಹ್ಞೂ ಹ್ಞೂ
ಕೋಲಾರ ಅಂದ ಮೇಲೆ ನಂಗೆ ನೀ ಅಂದು ಚೌಧರಿ ಸಂಗಪ್ಪನ ಮಗ ಅದಿಲ್ಲ ಅಂದೆ.
ಸಂಗಪ್ಪನ ತಮ್ಮ.
ಹ್ಞೂ ಹೌದು.
ಹ್ಞೂ
ಈಗೆಲ್ಲ ಚಲ ಇದರ ಇಲ್ಲಿ ಬಾ ಬಂದು
ಹ್ಞೂ ಹೆಂಗೆ ಏನು ಬೈದಿದ್ದು ಅದನ್ನೂ ಹೇಳು. ಹ್ಞೂ ಹ್ಞೂ.
ಇಲ್ಲಿ ಬಾರ್ಲೆ.